ಅದೇ ಹುಟ್ಟು ಅದೇ ಸಾವು ನಿತ್ಯ ಪ್ರಾಣಾಯಾಮ.
ಏನೋ ಏನೋ ಇದು ಹಿಂಗ್ ಬರ್ತೈತಿ ಏನೋ ಒಟ್ಟು.
ಅದೇ ಹುಟ್ಟು ಅದೇ ಸಾವು ನಿತ್ಯ ಪ್ರಾಣಾಯಾಮ. ನೋವಿಗಿಂತ ನಲವೇ ಹೆಚ್ಚು ಸೃಷ್ಟಿಕರ್ತನಿಗೆ ಏನು ಗೊತ್ತು? ನೋವಿಗಿಂತ ನಲವೇ ಹೆಚ್ಚು ಸೃಷ್ಟಿಕರ್ತನಿಗೆ ಏನು ಗೊತ್ತು? ಪ್ರಥಮತಃ ಮದ ಮದ ಧ್ಯಾನ ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರ ಸ್ತೋಮ ನೂತನತಾಚಾರು ಚರಣ ಭೋಜಕದ ಘನಮಹಿಮ ನಾಮರೂಪ ಕ್ರಿಯಾಕಲಾಪ ವಿರಾನುಪಮ ದಿವ್ಯ ತೇಜೋ ವಯೋಮೂರ್ತಿ ಗುರು ಮಹೇಶ್ವರ ಲಿಂಗಕ್ಕೆ ಎನ್ನ ಶರಣು ಶರಣಾರ್ಥಿಗಳು. ಪ್ರಥಮತಃ ಎನ್ನ ಮನಸ್ಸಿನ ಮಹಾದೇವರು ಆಗಿರುವಂತಹ ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಆಯಾವ ನಾಗಿಣಿ ತೀರದಲ್ಲಿ ಹುತ್ತದಲ್ಲೇ ತಪಗೈದು ಜಲದಿಂದ ದೀಪವನ್ನ ಬೆಳಗಿಸತಕ್ಕಂತಹ ಆಯಾವ ಯಡಿಯೂರುಪುರಕ್ಕೆ ಒಡೆಯರಾಗಿ ಮೆರೆದಿರ್ತಕ್ಕಂತಹ ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಕರ್ತೃಗತಿಗೆ ಹಣೆ ಮಣೆದು ವೀರಶೈವ ವೀರಶೈವ ಸಭೆಯ ಸಂಸ್ಥಾಪಕರು ಕಾರಣಿಕ ಯುಗ ಪುರುಷರು ಆಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಹಾನಗಲ್ಲ ಗುರುಕುಮಾರೇಶ್ವರರ ಕರ್ತೃಗತಿಗೆ ಹಣೆ ಮಣೆದು ಅಂಧ ಅನಾಥರಿಗೆ ಆಶ್ರಯ ಕೊಟ್ಟು ಗಾನ ಗಂಧರ್ವ ಲೋಕದ ಗಾರುಡಿಗರಾಗಿ ಸಂಗೀತ ಸರಸ್ವತಿ ಪುತ್ರರಾಗಿ ಬೆಳಗಿದ ಗದುಗಿನ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗುರು ಕವಿ ಗುರುಗಳ ಕರ್ತೃಗತಿಗೆ ಹಣೆ ಮಣೆದು ಸದಾ ಸ್ಮರಣೀಯರು ಎನ್ನ ಆರಾಧ್ಯ ಗುರುಗಳು, ಭಕ್ತೋದ್ಧಾರಕರು, ಶಿಷ್ಯೋದ್ಧಾರಕರು, ಭಕ್ತರ ಮುಖದರ್ಪಣದಲ್ಲಿ ಸಾಕ್ಷಾತ್ ಭಗವಂತನನ್ನ ಕಂಡಿರುವಂತಹ ಮದ್ಘನಲಿಂಗ ಚಕ್ರವರ್ತಿ ಶಾಂತವೀರ ಪಟ್ಟಾಧ್ಯಕ್ಷರ ಕರ್ತೃಗತಿಗೆ ಹಣೆ ಮಣೆದು ಸದಾ ಸ್ಮರಣೀಯರು ಎನ್ನ ಆರಾಧ್ಯ ಗುರುಗಳು, ಎನ್ನ ಮಾರ್ಗದರ್ಶಕರು, ಭಕ್ತೋದ್ಧಾರಕರು, ಶಿಷ್ಯೋದ್ಧಾರಕರು, ಭಕ್ತರ ಮುಖದರ್ಪಣದಲ್ಲಿ ಸಾಕ್ಷಾತ್ ಭಗವಂತನನ್ನ ಕಂಡಿರುವಂತಹ ಶತಸ್ಥಳ ಬ್ರಹ್ಮಿ ಡಾಕ್ಟರ್ ವೈಜನಾಥ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಆಯಾವ ಗ್ರಾಮವನ್ನ ರಕ್ಷಣೆಯನ್ನ ಮಾಡುವಂತಹ ನವದುರ್ಗಿ ಅವತಾರವನ್ನ ತಾಳಿರುವಂತಹ ಗ್ರಾಮದ ಮೂಲ ದೇವತೆಯ ಒಂದು ಪಾದಗಳಿಗೆ ಶರಣೆಂದು ಪ್ರತಿದಿನದ ಪದ್ಧತಿಯಂತೆ ಈ ಒಂಬತ್ತು ದಿನಗಳ ಕಾಲ ಶರನ್ನವರಾತ್ರಿಯ ನಿಮಿತ್ತ ಪುರಾಣ ಪ್ರವಚನವನ್ನ ಆಲಿಸಲು ಬಂದಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳಿಗೂ ಎನ್ನ ಭಕ್ತ ದೇವರಿಗಳಿಗೂ ಹಾಗೂ ಎನ್ನ ತಾಯಂದಿರಿಗೂ ಗ್ರಾಮದ ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ಗ್ರಾಮದ ಗುರು ಹಿರಿಯರಿಗೂ ತಮ್ಮೆಲ್ಲರ ಅಂತರಾತ್ಮಕ್ಕೆ ಎನ್ನ ಶರಣು ಶರಣಾರ್ಥಿಗಳು.
ಬಂದ್ ಮಾಡ ಬಂದ್ ಮಾಡ. ಯಾರೇ ಅಂತ ಅಲ್ಲಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗ್ರಾಮದ ವೈದಿಕ ಪುರೋಹಿತ್ಯವನ್ನ ನಡೆಸುವಂತಹ ವೇದಮೂರ್ತಿ ಫಕ್ಕೀರಯ್ಯ ಅಜ್ಜನವರಿಗೂ ಕೂಡ ಶರಣಾರ್ಥಿಗಳನ್ನ ತಿಳಿಸುತ್ತಾ, ಆತ್ಮೀಯರಾಗಿರುವಂತಹ ತಬಲಾ ವಾದಕ ರೋಹಿತ್ ಅವರಿಗೂ ಕೂಡ ಶರಣೆಂದು, ಆತ್ಮೀಯರು ಹಿರಿಯರಾಗಿರುವಂತಹ ಗವಾಯಿಗಳಿಗೂ ಕೂಡ ಶರಣೆಂದು, ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರ ಆತ್ಮಕ್ಕೆ ಎನ್ನ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಹೊನ್ನಳ್ಳಿ ಗ್ರಾಮದಲ್ಲಿ ಇದು ಮೊದಲನೇ ನನ್ನ ದೇವಿ ಪುರಾಣ ಪ್ರವಚನವನ್ನ ಹೇಳಲು ಬಂದಿರುವಂತಹ ಅವಕಾಶ.
ಕಟ್ಟಸ್ಬಾಡ್ಲಿ.
ಮೊನ್ನೆ ದಿನನೇ ಬಂದಿದ್ವಿ. ಬಂದು ಒಂದು ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಪೂಜೆಯನ್ನ ಮುಗಿಸ್ಕೊಂಡು ಅಮ್ಮನವರ ದರ್ಶನವನ್ನ ಮಾಡ್ಬೇಕಾದ್ರೆ ಅಮ್ಮನವರ ಒಂದು ಉಡಿಯಲ್ಲಿರುವಂತಹ ಹೂವು ಕೆಳಗಡೆ ಜಾರಿ ಬಿದ್ದಿತ್ತು. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿದಾಗ, ನಾವು ಒಂದು ಪೂಜೆ ನಿಮಿತ್ತವಾಗಿ ಬಂದ ಕಾರಣ ಏನು ದೋಚಲಿಲ್ಲ, ಹಂಗೆ ಸುಮ್ಮನೆ ಹೋಗಿದ್ವಿ. ಕಾರಣಾಂತರಗಳಿಂದ ತಮ್ಮೂರಿಗೆ ಆ ಪ್ರವಚನವನ್ನ ನೀಡಲು ಬಂದಿರುವಂತಹ, ಉಣಬಡಿಸಲು ಬಂದಿರುವಂತಹ ಒಬ್ಬ ಸಾವಳಗಿ ಶಾಸ್ತ್ರಿಗಳವರ ಒಂದು ತಾಯಿ ಇವತ್ತಿನ ದಿನ ಐಕ್ಯರಾಗಿರುವಂತಹ ವಿಷಯ ಗೊತ್ತಾಯಿತು ಬೆಳಗ್ಗೆ ಏಳುವರೆಗೆ. ಹಾಗಾಗಿ ಗ್ರಾಮದ ಹಿರಿಯರು ಎಲ್ಲರೂ ಕೂಡ ಅದನ್ನ ವಿಚಾರಣೆಯನ್ನ ಮಾಡಿಕೊಂಡು ನಮ್ಮ ಗುರುಗಳ ಹತ್ರ ಹೋದಾಗ ಏನ್ ಮಾಡ್ಬೇಕು ಅಂತ ಹೇಳಿ ವಿಚಾರವನ್ನ ಮಾಡ್ಬೇಕಾದ್ರ, ಪುರಾಣವನ್ನ ಈ ಗ್ರಾಮಕ್ಕೆ ಹೇಳಲು ಕಳಿಸಿರ್ತಕ್ಕಂಥವ್ರು ಶರಣೈ ಶಾಸ್ತ್ರಿಗಳ ಅದರ ಶಿಗ್ಗಾಂವದಾಗ ಎಂಟು ದಿನಗಳು ಒಂಬತ್ತು ದಿನಗಳ ಪರ್ಯಂತರವಾಗಿ ಪುರಾಣ ಪ್ರವಚನವನ್ನ ತಬಲಾವಾದಕರು, ಸಂಗೀತಗಾರರು ಮತ್ತು ಗವಾಯಿಗಳು ನೆರವೇರಿಸಿಕೊಟ್ಟಿದ್ದಾರ. ಇನ್ನ ಹತ್ತನೇ ದಿನ ಅನ್ನುವಂಥದ್ದು ಈ ಶಾಸ್ತ್ರಿಗಳಿಗೆ ಏನ್ ದೊಡ್ಡದಾಗಲ್ಲ, ಹೋಗಿ ಮಾಡಿ ಬರ್ತಾರ, ನಾವು ಅವ್ರಿಗೆ ಹೇಳ್ತೇವೆ ಅಂತ ಹೇಳಿ ಅಜ್ಜವ್ರು ಕರೆ ಮಾಡ್ತಾರ. ಗಂಜಿಗಟ್ಟಿ ಅಪ್ಪು ಕರೆ ಮಾಡಿದಾಗ ಅಜ್ಜವ್ರ ನನಗರ ಏನು ಬರಂಗಿಲ್ಲ, ನಾ ಯಾವ ವೇದಿಕೆನೂ ಹತ್ತಿಲ್ಲ, ಏನು ಮಾತಾಡಿಲ್ಲ ಇದುವರೆಗೂ, ಬರೇ ಪೂಜೆ ಅಷ್ಟು ಮಾಡೋದು ಬಿಟ್ರೆ ಏನು ಗೊತ್ತಿಲ್ಲ, ಹೆಂಗ್ ಮಾಡ್ಲಿ ಅಂತ ಕೇಳಿದಾಗ ನಿಮಗ್ ಬರ್ತತಿ, ನೀವು ಹೋಗ್ರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ಮಧ್ಯಾಹ್ನ. ಇಂಥ ಒಂದು ವೇದಿಕೆಯಲ್ಲಿ ಕುಳಿತುಕೊಂಡು ಈ ಎಲ್ಲ ಸಭೆಯ ಎದುರಿಗೆ, ಎಲ್ಲ ಗ್ರಾಮಸ್ಥರ ಎದುರಿಗೆ, ಎಲ್ಲ ತಾಯಂದ್ರ ಎದುರಿಗೆ ಒಂದು ಮಾತನಾಡಬೇಕಾದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಹ್ಮ್ ಒಂದು ಗ್ರಾಮದೇವಿಯ ಆಶೀರ್ವಾದ ಮೊನ್ನೆ ದಿನ ಫಲರೂಪದಲ್ಲಿ ಪುಷ್ಪ ಸಿಕ್ಕಿತ್ತು. ಇವತ್ತಿನ ದಿನ ಒಂದು ಗುರುವಿನ ಆಶೀರ್ವಾದ ರೂಪವಾಗಿ ಗುರುವಿನ ವಾಣಿ ಆಶೀರ್ವಾದ ಆಗಿ ನಮಗ ತಮ್ಮ ಗ್ರಾಮಕ್ಕೆ ಒಂದು ತಿಳಿದಿದ್ದನ್ನ ಹೇಳ್ತೇನೆ, ತಪ್ಪು ಒಪ್ಪುಗಳನ್ನ ಗುರು ಹಿರಿಯರು ಹಾಗೂ ತಾಯಂದ್ರೆಲ್ಲನೂ ಕೂಡ ಹೊಟ್ಟೆಯೊಳಗೆ ಹಾಕೋಬೇಕು. ಒಂದು ಮಗು ಅಳಾಕತ್ತ ಅಂತಂದ್ರ ಆ ತಪ್ಪನ್ನ, ಆ ಮಗುವಿನ ಅಳುವನ್ನ, ಅಳುವ ಕೂಗನ್ನ ತಾಯಿ ಹೆಂಗ ತನ್ನ ಮನಸ್ಸಿಗೆ ತೆಗೆದುಕೊಂಡು ತನ್ನ ಮಡಿಲೊಳು ತನ್ನ ಉಡಿಲೊಳಗೆ ಹಾಕೊಳ್ತಾಳಲ್ಲ, ಹಂಗ ನಾವು ಹೇಳುವಂತಹ ಪದಗಳಾಗ್ಲಿ, ಹೇಳುವಂತಹ ಮಾತುಗಳು, ಹೇಳುವಂತಹ ಪುರಾಣಗಳಲ್ಲಿ ಏನೇ ಕೂಡ ಕೊಂಚ ಲೋಪದೋಷಗಳಾದ್ರೂ ಕೂಡ ತಾವೆಲ್ಲರೂ ತಮ್ಮ ತಮ್ಮ ಉಡಿಯಲ್ಲಿ ಹಾಕೊಳ್ಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತೇನೆ. ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ನವರಾತ್ರಿ ನಿಮಿತ್ತವಾಗಿ ಪುರಾಣ ಪ್ರವಚನ ನಡೆದಿರುವಂಥದ್ದು. ಯಾವ ರೀತಿ ಅಂತಂದ್ರ ಆದಿಯಿಂದ ಕೊನೆಗೆ ಅಂತ್ಯದ ಭಾಗದವರೆಗೂ ಕೂಡ ಎಲ್ಲ ಪುರಾಣವನ್ನ ಇವತ್ತಿನ ದಿನ ದೇವಿ ಯಾವ ರೀತಿ ಹುಟ್ಟುತ್ತಾಳ, ಯಾವ ರೀತಿ ಸಂಹಾರ ಮಾಡ್ತಾಳ, ಆ ಒಂದು ಯಾವ ಸನ್ನಿವೇಶದಲ್ಲಿ ಯಾವ ರೀತಿ ಅವತಾರವನ್ನ ತಾಳ್ತಾಳ, ಚಂಡಮುಂಡರನ್ನ ಹೆಂಗ್ ಸಂಹಾರ ಮಾಡ್ತಾಳ, ರಕ್ತ ಬೀಜಾಸುರರನ್ನ ಹೆಂಗ ಸಂಹಾರ ಮಾಡ್ತಾಳ ಮತ್ತು ಸೃಷ್ಟಿ ಸ್ಥಿತಿ ಲಯ ಬ್ರಹ್ಮ ವಿಷ್ಣುವರಿಗೆ ಯಾವ ಯಾವ ಕಾರ್ಯಗಳನ್ನ ಕೊಡ್ತಾಳ ಎಲ್ಲವನ್ನು ಕೂಡ ಸವಿಸ್ತಾರವಾಗಿ ಮೊದಲು ಇರುವಂತಹ ಶಾಸ್ತ್ರಿಗಳು ತಮಗೆ ಸಮಸ್ತವಾಗಿ ತಿಳಿಸಿ ಹೇಳಿರುವಂಥದ್ದು. ಇವತ್ತಿನ ದಿನ ಹದಿನೆಂಟನೇ ಅಧ್ಯಾಯ ಅಂತ ಹೇಳಿ, ಹದಿನೆಂಟನೇ ಅಧ್ಯಾಯ ಅಂತಂದ್ರೆ ತಾಯಿಯ ಒಂದು ಜೀವನ್ಮುಕ್ತಿ ಅಂತ ಹೇಳ್ತಾರೆ. ಜೀವನ್ಮುಕ್ತಿ ಅಂತಂದ್ರೆ ತಾವೆಲ್ಲ ಮನುಷ್ಯ ಹುಟ್ಟಿನಿಂದ ಬೆಳೆದು ಕೂಡ ಕೊನೆ ಭಾಗಕ್ಕೆ ಬಂದಾಗ ಯಾವ ರೀತಿ ಇರ್ತಾನೆ ಮನುಷ್ಯ? ಶಿವ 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 ಅಂತ ಹೇಳಿ ಶಿವನ ನಾಮಸ್ಮರಣೆಯನ್ನ ಮಾಡ್ತಾನಂತೆ. ಅಂದ್ರ ಬೇಗ ಕರ್ಕೊಳ್ಳಪ್ಪ ಶಿವನೇ, ಭೂಲೋಕದಲ್ಲಿರುವಂತಹ ಎಲ್ಲ ಜೀವನವೂ ಕೂಡ ಎಲ್ಲ ಕಾರ್ಯಗಳು ಕೂಡ ನನಗೆ ಬೇಸರ ಆಗಿ ಹೋಗಿದಾವೋ, ನಿನ್ನ ಪಾದದ ಪಾದದ ಅಡಿಯಲ್ಲಿ ಬಂದು ನಾನು ಸೇವೆಯನ್ನ ಮಾಡುವಂತವಳಾಗ್ತಾನೆ, ನನಗೆ ಸ್ವರ್ಗಲೋಕಕ್ಕೆ ತಾನು ಕರೆದುಕೊಳ್ಳಬೇಕು ಅಂತ ಹೇಳಿ ಕೇಳ್ತಾಳಂತೆ. ಹಂಗೆ ಇವತ್ತಿನ ದಿನಾನು ಕೂಡ ಹದಿನೆಂಟನೇ ಅಧ್ಯಾಯದಲ್ಲಿ ಬರುವಂತದ್ದು ತಾಯಿಯ ಜೀವನ್ಮುಕ್ತಿ ಅಂತ ಹೇಳ್ತಾರೆ. ಆ ಎಲ್ಲವರ ಅವತಾರವನ್ನ ತಾಳಿ ಎಲ್ಲವನ್ನು ಕೂಡ ಭಕ್ತರಿಗೆ ಭಕ್ತರಿಗೆ ಈ ಒಂದು ಕಲಿಯುಗದ ಆದಿಯಾಗಿ ಎಲ್ಲವೂ ಕೂಡ ಭಕ್ತರಿಗೆ ಮತ್ತು ಮನುಷ್ಯರಿಗೆ ಮಾನವರಿಗೆ ಎಲ್ಲರಿಗೂ ಕೂಡ ಆಯಾ ಒಂದು ಶ್ಲೋಕದ ಅರ್ಥವಾಗಿ ದೇವಿ ಮಹಾತ್ಮೆ ಹದಿನೆಂಟು ಅಧ್ಯಾಯಗಳ ಆದಿಯಾಗಿ ಎಲ್ಲವೂ ಕೂಡ ಅದರ ಆಧಾರಿತವಾಗಿ ಇಲ್ಲಿರುವಂತಹ ಜನರು ಅದನ್ನ ಕೇಳ್ಕೊಂಡು ಹೋಗ್ಲಿ, ಓದ್ಕೊಂಡು ಹೋಗ್ಲಿ, ಅದನ್ನ ಆಚರಣೆಯನ್ನ ಮಾಡಿಕೊಂಡು ಹೋಗ್ಲಿ ಅಂತ ಹೇಳಿ ತಾಯಿ ಎಲ್ಲವನ್ನ ಹೇಳಿ ಜೀವನ್ಮುಕ್ತಿಯನ್ನ ತಾಳ್ತಾಳಂತೆ. ಯಾವ ರೀತಿ ಜೀವನ್ಮುಕ್ತಿ ತಾಳ್ತಾಳ ಅಂತಂದ್ರೆ, ಮನುಷ್ಯ ಜೀವನ ಮುಕ್ತಿ ಆಗ್ಬೇಕಾದ್ರೆ ಮೂರು ವಿಧಗಳು ಬರುವಂತದ್ದು: ಸೃಷ್ಟಿ, ಸ್ಥಿತಿ, ಲಯ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೇಳಿ. ಅಂದ್ರೆ ಮೂರನೇ ಅಧ್ಯಾಯದಲ್ಲಿ ಅವತಾರಗಳನ್ನ ಕೊಡ್ತಾಳಂತೆ, ಆಡಳಿತವನ್ನ ಕೊಡ್ತಾಳಂತೆ. ಅಂದ್ರೆ ಒಂದು ಎಲೆಕ್ಷನ್ ಬಂದಾಗ ಒಂದು ಸರ್ವೋಪತ್ತ ನಿವಾರಣೆಯಾಗಿ ಒಂದು ಗ್ರಾಮದ ಆಗಿರ್ಬೋದು, ಇನ್ನಿತರೆ ಎಲೆಕ್ಷನ್ಗಳ ಕಾರ್ಯಗಳು ಬಂದಾಗ ಆ ಒಂದು ಗ್ರಾಮದ ಆಡಳಿತವನ್ನ ನಾನ್ ತೆಗೆದುಕೊಳ್ಬೇಕು, ನಾನ್ ತೆಗೆದುಕೊಳ್ಬೇಕು ಅಂತ ಹೇಳಿ ಎಲ್ಲರೂ ಏನ್ ಮಾಡ್ತಿರ್ತಾರೆ ಅಂದ್ರೆ ಪೈಪೋಟಿಯನ್ನ ಮಾಡ್ತಿರ್ತಾರಂತೆ. ಅಲ್ಲಿನೂ ಕೂಡ ಸ್ವರ್ಗದಲ್ಲಿ ಪೈಪೋಟಿ ನಡೀತದಂತೆ. ಹ್ಮ್ ಸೃಷ್ಟಿಯನ್ನ ನಾನ್ ಮಾಡ್ತೇನೆ, ಸ್ಥಿತಿಯನ್ನ ಇವನ್ ಮಾಡ್ಲಿ, ಲಯವನ್ನ ಅವನು ಮಾಡ್ಲಿ ಅಂತ ಹೇಳಿ ಕೇಳಿದಾಗ ತಾಯಿ ಸ್ವರೂಪವಾಗಿರುವಂತಹ ಜಗನ್ಮಾತೆ ಎಲ್ಲರಿಗೂ ಕೂಡ, ಮೂವರಿಗೂ ಕೂಡ ಒಂದೊಂದು ಕಾರ್ಯಗಳನ್ನ ಕೊಡ್ತಾಳಂತೆ. ಹ್ಮ್ ನಾನು ಇನ್ನೂ ಜೀವ ಇರ್ಬೇಕಾದ್ರೆ ನಿಮ್ಗೆ ಒಂದೊಂದು ಕಾರ್ಯಗಳನ್ನ ಕೊಡ್ತೀನಿ, ಆ ಕಾರ್ಯಗಳನ್ನ ನೀವು ಸಂಪೂರ್ಣವಾಗಿ ನಿಭಾಯಿಸ್ಕೊಂಡು ಹೋಗುವಂತರಾಗ್ಬೇಕು ಅಂತ ಹೇಳಿದಾಗ ಆ ತಾಯಿ ಜಗನ್ಮಾತೆಯ ವಾಣಿ ಮೇರೆಗೆ ಆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮೂವರು ಕೂಡ ಒಪ್ಪಿಕೊಳ್ತಾರಂತೆ. ಹಾಗಾದ್ರೆ ಏನ್ ಕಾರ್ಯ ಮಾಡ್ಬೇಕು ಕೇಳ್ಕೊಳ್ತಾರಂತೆ. ಸೃಷ್ಟಿ ಮಾಡುವಂತಹ ಕಾರ್ಯ ಬ್ರಹ್ಮನದಾಗ್ಬೇಕು ಮತ್ತು ಸ್ಥಿತಿ ಮಾಡುವಂತಹ ಕಾರ್ಯ ವಿಷ್ಣುವಿನದಾಗ್ಬೇಕು, ಲಯ ಮಾಡುವಂತಹ ಕಾರ್ಯ ಶಿವನ ಕಾರ್ಯ ಆಗ್ಬೇಕು, ಅದು ಶಿವನಿಗೆ ಸಲ್ಲುವಂತದ್ದಾಗ್ಬೇಕು ಅಂತ ಹೇಳಿದಾಗ ಆಯ್ತು ಅಂತ ಹೇಳಿ ಅವ್ರು ಒಪ್ಕೊಳ್ತಾರಂತೆ. ಸೃಷ್ಟಿ ಅಂದ್ರೆ ಏನ್ ಹೇಳ್ರಿ? ಹದಿನೇಳು ಅಧ್ಯಾಯದ ಅರ್ಥವನ್ನ ಇವತ್ತಿನವರೆಗೂ ಕೂಡ ತಾವೆಲ್ಲರೂ ಕೇಳ್ಕೊಂಡಿರಿ. ಸೃಷ್ಟಿ ಅಂದ್ರೆ ಏನು? ಒಂದು ಕಲಿಯುಗದಲ್ಲಿ ಭೂಮಿ ಮೇಲೆ ಒಂದು ಹುಲ್ಲು ಕಡ್ಡಿ ಬೆಳಿಬೇಕಾದ್ರೂ ಕೂಡ, ಒಂದು ಜೀವಿಯು ಕೂಡ ಒಂದು ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳ ಕಾಲ ನವಮಾಸದಲ್ಲಿ ಬೆಳೆದು ಲಾಲನೆ ಪಾಲನೆ ಆಗಿ ಆ ಭೂಮಿಗೆ ಜನ್ಮವನ್ನ ತಾಳಬೇಕಾದ್ರೆ ಅದು ಸೃಷ್ಟಿ ಅಂತ ಹೇಳ್ತಾರೆ, ಸೃಷ್ಟಿ ಅಂತ ಹೇಳ್ತಾರೆ. ಆ ಸೃಷ್ಟಿ ಮಾಡುವಂತ ಕಾರ್ಯ ಬ್ರಹ್ಮನಿಗೆ ಹೊರತು ಮತ್ತಾರಿಗೂ ಇಲ್ಲ, ಬ್ರಹ್ಮಂದೇ ಆಗ್ಬೇಕು ಅಂತ ಹೇಳಿ ತಾಯಿ ಅಪ್ಪಣೆಯನ್ನ ಕೊಡ್ತಾಳಂತೆ.
ಹಿಡ್ಕೊ. ಅಲ್ಲಾಡ್ಸ್ಬೇಡ.
ಆ ಅಂದಿನಿಂದ ಇಂದಿನವರೆಗೂ ಕೂಡ ಆ ಒಂದು ಭೂಲೋಕದಲ್ಲಿ ಯಾವುದೇ ಒಂದು ಜೀವಿ ಉದ್ಭವ ಆಗ್ಬೇಕಾದ್ರೆ ಭೂಮಿ ಮೇಲೆ ಒಂದು ಬೆಳೆ ಆಗಿರ್ಬೋದು, ಇಳೆ ಆಗಿರ್ಬೋದು, ಕಳೆ ಆಗಿರ್ಬೋದು, ಏನೇ ಒಂದು ಗರಿಕೆ ಕಡ್ಡಿನೂ ಕೂಡ ಹುಟ್ಟಬೇಕಾದ್ರೆ ಬ್ರಹ್ಮನ ಅಪ್ಪಣೆ ಬೇಕಂತೆ.
ನೀನ ಜಗದೀಶ್ ಕೈಗೆ ನೀನ ಹಿಡ್ಕೊಂಡ್ ಕುಂದ್ರಲೆ. ಯಾರ್ದು ಕೈಲಿ? ಹಾ, ಹಿಡ್ಕೊಂಡ್ ಕುಂದ್ರಲೆ, ಹಿಡ್ಕೊಂಡ್ ಕುಂದ್ರಲೆ, ಹಿಡ್ಕೊಂಡ್ ಕುಂದ್ರಲೆ, ಹಿಡ್ಕೊಂಡ್ ಕುಂದ್ರಲೆ.
ಆ ಬ್ರಹ್ಮ ತಾಯಿ ಜಗನ್ಮಾತೆ ಕೊಟ್ಟಿರುವಂತಹ ವಾಣಿಯನ್ನ ಉಳಿಸ್ಕೊಳ್ಳಲಿಕ್ಕೆ, ಅದನ್ನ ಪಾಲನೆಯನ್ನ ಮಾಡ್ಲಿಕ್ಕೆ ಸೃಷ್ಟಿ ಕಾರ್ಯವನ್ನ ತೆಗೆದುಕೊಳ್ತಾನಂತೆ.
ಕುಂದ್ರಲೆ, ಹಿಡ್ಕೊಂಡ್ ಕುಂದ್ರಲೆ, ಹಿಡ್ಕೊ.
ಇನ್ನ ಆ ಹುಟ್ಟಿರುವಂತಹ ಜೀವಿ ಬೆಳಿತೈತಿ ಬೆಳಿತೈತಿ, ಎಷ್ಟು ದೊಡ್ಡದಾಗ್ತೈತಿ? ದೊಡ್ಡದಾಯ್ತು ಅಂತಂದ್ರೆ ಒಂದು ಪ್ರೌಢಾವಸ್ಥೆಯಿಂದ ಒಂದು ಯೌವನ ಅವಸ್ಥೆಗೆ ಬರ್ತದಂತೆ. ಪ್ರೌಢಾವಸ್ಥೆಯಿಂದ ಯೌವನ ಅವಸ್ಥೆಗೆ ಬಂದಾಗ ಸ್ಥಿತಿಕಾರಕವನ್ನ ಮಾಡ್ಬೇಕಲ್ಲ, ಯಾರ ಹತ್ರ ಹೋಗ್ಬೇಕು? ಅವರಿಗೆ ಬೆಳೆದ ಕ್ಷಣ ಒಂದು ವಿದ್ಯೆ ಅನ್ನುವಂಥದ್ದು ಬೇಕು. ಶಾಲಾ ಕಾಲೇಜುಗಳಲ್ಲಿ ಸಿಗುವಂತಹ ವಿದ್ಯೆ ಆಗಿರ್ಬೋದು, ಇನ್ನಿತರೆ ಕ್ಷೇತ್ರಗಳಲ್ಲಿ ಸಿಗುವಂತಹ ವಿದ್ಯೆಗಳಾಗಿರ್ಬೋದು, ಜೊತೆಗೆ ಒಂದು ಮದುವೆ ಕಾರ್ಯಗಳಾಗಿರ್ಬೋದು, ಸಂತಾನ ಕಾರ್ಯಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಸೃಷ್ಟಿಯ ಎಲ್ಲದರಲ್ಲೂ ಕೂಡ ಕಾಯುವಂತವನು ಯಾರಾಗ್ತಾರ ಅಂತಂದ್ರೆ ಸ್ಥಿತಿಕಾರಕನಾಗಿರ್ತಕ್ಕಂಥ ವಿಷ್ಣು ದೇವರ ಕಾಯ್ತಾನಂತೆ, ವಿಷ್ಣು ದೇವ ಕಾಯ್ತಾನಂತೆ. ಇನ್ನ ಆ ಮನುಷ್ಯ ಕಾಯ್ತಾನಂತೆ. ಮುಂದೆ ಅಂತಿಮ ಯಾತ್ರೆಗೆ ಬಂದಾಗ ಲಯಕಾರಕ ಅಂದ್ರೆ ಮೋಕ್ಷಕಾರಕ ಶಿವ ಅಂತ ಹೇಳ್ತಾನೆ. ಇದೇ ಇದರ ಅರ್ಥ ಜೀವನ್ ಮುಕ್ತಿ. ಮೋಕ್ಷ ಅಂತಂದ್ರೆ ಆ ಮನುಷ್ಯ ಬೆಳಿತಾನಂತೆ, ಸಂತಾನ ಆಗ್ತದಂತೆ, ಕಲಿಯುಗದಲ್ಲಿ ಎಲ್ಲವನ್ನು ಕೂಡ ಅನುಭವಿಸ್ತಾನಂತೆ. ಯಾವ್ದು ಬೇಕು ಅದನ್ನು ಅನುಭವಿಸ್ತಾನ, ಯಾವ್ದು ಬೇಡ ಅದನ್ನು ಅನುಭವಿಸ್ತಾನ, ಯಾವ್ದು ಕೇಳಬೇಕು ಅದನ್ನು ಕೇಳ್ತಾನ, ಯಾವ್ದು ಕೇಳಬಾರ್ದು ಅದನ್ನು ಕೇಳ್ತಾನ, ಏನ್ ಹೇಳ್ಬೇಕು ಅದನ್ನು ಹೇಳ್ತಾನ, ಏನ್ ಹೇಳ್ಬಾರ್ದು ಅನ್ನುವಂಥದ್ದನ್ನ ಅದನ್ನು ಕೂಡ ಹೇಳ್ತಾನ. ಅದ ಆದ ನಂತರ ಶಿವನ ಸ್ವರ್ಗಕ್ಕೆ ಹೋಗ್ಬೇಕು, ನರಕಕ್ಕೆ ಹೋಗ್ಬೇಕು ಅಂತ ಹೇಳ್ತಾರಂತೆ. ಹ್ಮ್ ಮೊನ್ನೆ ಒಂದು ಗ್ರಾಮದಲ್ಲಿ ಹೋಗ್ಬೇಕಾದ್ರೆ ಹಂಗೆ ತಾಯಂದ್ರು ಮಾತಾಡ್ತಾ ಇದ್ರು. ಯಾವ ರೀತಿ ಮಾತಾಡ್ತಿದ್ರು ಅಂತಂದ್ರ, ಹಂಗೆ ಸುಮ್ನೆ ನೀನು ಇದನ್ನ ತಪ್ಪು ಮಾಡಾಕತ್ತಿ, ತಪ್ಪು ಮಾಡ್ಬೇಡ, ನರಕಕ್ಕ ಹೋಗಿ, ನೀನು ಚಲೋದ್ ಮಾಡು, ಸ್ವರ್ಗಕ್ಕೆ ಹೋಗಿ ಅಂತ ಹೇಳಿ ಒಂದು ವಯಸ್ಸಾಗಿರುವಂತಹ ಅಜ್ಜಿ, ಬಹಳ ಅನುಭವಿಯಾಗಿರುವಂತಹ ಆ ಅಜ್ಜಿ.